ಅಂಬೇಡ್ಕರ್ ಅವರ ಸಂವಿಧಾನವನ್ನ ಮೂಲೆಗುಂಪು ಮಾಡಿದಂತ ಕಾಂಗ್ರೆಸ್ ಇವತ್ತು ಯಾವ ಮಖ ಇಟ್ಕೊಂಡು ದೇಶದ ಜನದ ಮುಂದೆ ವೋಟ್ ಕೇಳ್ತಾರೆ ನಮಗಂತೂ ಗೊತ್ತಾಗ್ತಾ ಇಲ್ಲ.
ತುರ್ತು ಪರಿಸ್ಥಿತಿಯನ್ನು ಹೇರಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ, ನ್ಯಾಯಾಂಗದ ಕತ್ತು ಹಿಡಿದ ಕಾಂಗ್ರೆಸ್ ಪಾರ್ಟಿಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ, ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ, ಎಪ್ಪತ್ತೈದು ಬಾರಿ ಸಂವಿಧಾನ ಬದಲಾಯಿಸಿದ ಕಾಂಗ್ರೆಸ್ ಪಕ್ಷಕ್ಕೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿದ ಕಾಂಗ್ರೆಸ್ ಪಕ್ಷಕ್ಕೆ, ಸಂವಿಧಾನ ಬದಲಾಯಿಸಿದ ಇಂದಿರಾ ಗಾಂಧಿಗೆ, ಸುಳ್ಳು ಹೇಳುವ ರಾಹುಲ್ ಗಾಂಧಿಗೆ.
ಕಾನ್ಸ್ಟಿಟ್ಯೂಷನ್ ಅನ್ನ ಅವಮಾನ ಮಾಡಿದಂತ ಕಾಂಗ್ರೆಸ್ ಇವತ್ತು ಕರ್ನಾಟಕದಲ್ಲಿ ಅಧಿಕಾರ ಇದೆ. ದೇಶದಲ್ಲಿ ಇವತ್ತು ಕೂಡ ಕಾಂಗ್ರೆಸ್ ಇಷ್ಟೆಲ್ಲ ಅವಮಾನ ಮಾಡಿ ದೇಶಕ್ಕೆ ದ್ರೋಹ ಬಗ್ದಂತ ಕಾಂಗ್ರೆಸ್, ಸಂವಿಧಾನ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಮೂಲೆಗುಂಪು ಮಾಡಿದಂತ ಕಾಂಗ್ರೆಸ್ ಇವತ್ತು ಯಾವ ಮಖ ಇಟ್ಕೊಂಡು ದೇಶದ ಜನದ ಮುಂದೆ ವೋಟ್ ಕೇಳ್ತಾರೆ ನಮಗಂತೂ ಗೊತ್ತಾಗ್ತಾ ಇಲ್ಲ. ಕರಾಳ ದಿನ ಎಮರ್ಜೆನ್ಸಿ ಅನ್ನೋದು ಕರಾಳ ದಿನ ಅಂತ ಕರಾಳವಾದಂತ ಕಾಯ್ದೆಯನ್ನ ತಂದು ಅಂಬೇಡ್ಕರ್ಗೆ ಅವಮಾನ ಮಾಡಿದಂತ ಕಾಂಗ್ರೆಸ್ ಇವತ್ತು ದೇಶದ ಜನದ ಮುಂದೆ ಕ್ಷಮಾಪಣೆ ಕೇಳಬೇಕು. ಯಾಕಂದ್ರೆ ಅವರ ಸಂತತಿ ಇದು, ಅವ್ರ ತಾತ, ಅಜ್ಜಿ, ಅಮ್ಮ ಈ ತರ ಎಲ್ಲ ಪದ್ಧತಿಯಲ್ಲಿ ಬಂದಿರುವಂತವ್ರು. ಇವತ್ತು ರಾಹುಲ್ ಗಾಂಧಿ ಅವರು ಮಾನ ಮರ್ಯಾದೆ ಇದ್ರೆ, ರಾಹುಲ್ ಗಾಂಧಿಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ಈ ಎಮರ್ಜೆನ್ಸಿ ಹಾಕಿದ್ದು ಒಳ್ಳೇದು ಅಂತ ಆದ್ರೂ ಹೇಳ್ಬೇಕು, ಇಲ್ಲ ಕೆಟ್ಟದ್ದಂತ ಆದ್ರೂ ಹೇಳ್ಬೇಕು. ಇವತ್ತು ಅವರಿಗೆ ಡಿಸೈಡ್ ಮಾಡುವಂತ ದಿನ. ಇಡೀ ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ರಾಹುಲ್ ಗಾಂಧಿ ಕ್ಷಮಾಪಣೆ ಕೇಳಲೇಬೇಕು. ಈ ಸಂವಿಧಾನಕ್ಕೆ ಅಪಚಾರ ಮಾಡದಂತ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ, ದುರುಳರ ಪಾರ್ಟಿ, ಮೋಸಗಾರರ ಪಾರ್ಟಿ, ದೇಶ ವಿರೋಧಿ ಪಾರ್ಟಿ. ಇಂಥ ಪಾರ್ಟಿ ಇವತ್ತು ದೇಶದ ಜನರ ಮುಂದೆ ತಲೆಬಾಗಿ ತಲೆಬಾಗಿ ಕೈ ಕಟ್ಕೊಂಡು, ಹೌದು ಅವತ್ತು ನಾವು ಎಮರ್ಜೆನ್ಸಿ ತಂದು ದೇಶಕ್ಕೆ ದ್ರೋಹ ಬಗದ್ರಿ, ಸಂವಿಧಾನಕ್ಕೆ ಅಪಚಾರ ಮಾಡಿದ್ರಿ ಅಂತ ಅವರು ಒಪ್ಕೊಬೇಕು. ನಮ್ಗೆ ಹೇಳ್ತಾರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ, ನಾವೇನು ಬದಲಾವಣೆ ಮಾಡಿಲ್ಲ. ಮಾಡದೇ ಇದ್ರು ಅಪಚಾರ ಮಾಡ್ತಾರೆ ನಮ್ಮ ಮೇಲೆ. ನಾವು ಹಾ ಸಂವಿಧಾನವನ್ನ ನಾವು ಬದಲು ಮಾಡಲಿಲ್ಲ, ಸಂವಿಧಾನವನ್ನ ಬದಲು ಮಾಡ್ತಾರೆ ಅಂತ ಅಪಚಾರ ಮಾಡ್ತಾರೆ. ಅಪಚಾರ ಮಾಡಿದವರು ಕಾಂಗ್ರೆಸ್ ಅವರು, ದ್ರೋಹ ಬಗ್ದವರು ಕಾಂಗ್ರೆಸ್ ಅವರು. ಅವರು ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ ಇವತ್ತು. ಇಂಥ ಕಾಂಗ್ರೆಸ್ ಇವತ್ತು ದೇಶದ ಜನದ ಮುಂದೆ ಅಪರಾಧಿ ಸ್ಥಾನದಲ್ಲಿ ನಿಂತಿದೆ. ಇದರಿಂದ ಹೊರಬರಬೇಕಾದ್ರೆ ಅವ್ರಿಗೆ ಒಂದೇ ಒಂದು ದಾರಿ ಇರೋದು, ದೇಶದ ಜನರ ಮುಂದೆ ತಲೆಬಾಗಿ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ನಿಂತ್ಕೊಂಡು, ಯಾವ ರಾಮಲೀಲಾ ಮೈದಾನ ಇದೆ ಅಲ್ಲಿ ಬಂದು ನಿಂತ್ಕೊಬೇಕು ಅವರು. ರಾಮಲೀಲಾ ಮೈದಾನದಲ್ಲಿ ಬಂದು ನಿಂತ್ಕೊಂಡು ದೇಶದ ಜನರ ಮುಂದೆ ತಲೆ ಬಗ್ಸಿ ಈ ಒಂದು ಅಪಚಾರವನ್ನ ನಾವು ಸಂವಿಧಾನಕ್ಕೆ ಮಾಡಿದ್ರಿ ಅಂತ ಕ್ಷಮಾಪಣೆ ಕೇಳಬೇಕು. ನಮ್ಮ ಹೋರಾಟ ಅದಕ್ಕೋಸ್ಕರ ನಾವು ಹೋರಾಟವನ್ನ ಮಾಡ್ತಾ ಇದ್ದೀರಿ. ನಾವ್ ಯಾವುದೇ ಕಾರಣಕ್ಕೂ ಸಂವಿಧಾನವನ್ನ ಬದಲಾವಣೆ ಮಾಡುವ ಪ್ರಶ್ನೆನೇ ಇಲ್ಲ.
ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ನಮ್ಮ ಸಂವಿಧಾನ ನಮಗೆ ಭಗವದ್ಗೀತೆ ಇದ್ದಂಗೆ. ಈ ಭಗವದ್ಗೀತೆಯನ್ನ ಯಾವತ್ತೂ ನಾವು ಬದಲಾವಣೆಯನ್ನ ಮಾಡೋದು ಇಲ್ಲ, ಏನೂ ಇಲ್ಲ. ಆದ್ರೆ ಮಾಡಿದ ಪಾಪಿಗಳ್ಯಾರು? ಕಾಂಗ್ರೆಸ್ ಅವರು. ಈ ಪಾಪಿಗಳಿಗೆ ಶಿಕ್ಷೆ ಆಗ್ಬೇಕು.